ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಿ ಫ್ರೆಂಡ್? ಬನ್ನಿ ಇವತ್ತೊಂದು ಬೀಟ್ರೋಟಿಂದ ಸಾಂಬಾರು ಮಾಡೋಣ ಅಂತ ಒಂದು ಬೀಟ್ರೋಟು ಸಿಪ್ಪೆ ಹೆರೆದು ಇಟ್ಕೊಂಡಿದ್ದೀನಿ. ಹಾಗೆ ತೊಗರಿಬೇಳೆ ನೆನೆಸಿದ್ದೆ ಒಂದು ಕಪ್ಪು, ಅದನ್ನು ಕುಕ್ಕರ್ನಲ್ಲಿ ಹಾಕ್ಕೋತಾ ಇದ್ದೀನಿ. ನೆನೆಸಿರೋ ತೊಗರಿಬೇಳೆನ ಕುಕ್ಕರ್ನಲ್ಲಿ ಹಾಕಿ ನೀರು ಹಾಕಿ ಸೈಡ್ಗೆ ಇಟ್ಕೊಂಡು ಇವಾಗ ನಾವು ಬೀಟ್ರೋಟ್ ಹೆಚ್ಕೊಂಬರೋಣ ಬನ್ನಿ. ಕ್ಯೂಬ್ಸಾಗಿ ಹೆಚ್ಕೊಂಬಂದ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಮತ್ತೆ ಚೆನ್ನಾಗಿ ಬೇಳೆ ಜೊತೆ ಹಾಕೋಣ. ನೋಡಿ ಇವಾಗೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕುಕ್ಕರ್ನಲ್ಲಿ ಬೇಳೆ ಜೊತೆ ಹಾಕ್ತಾಯಿದ್ದೀನಿ. ನೋಡಿ ಈ ಕ್ಯೂಬ್ಸಾಗಿ ದಪ್ಪ ದಪ್ಪ ಕ್ಯೂಬ್ಸಾಗಿ ಹೆಚ್ಚಿಟ್ಕೊಳ್ಳಿ. ಅದೇನು ಬೀಟ್ರೋಟ್ ಬೇಗನೆ ಬೆಂದೋಗ್ಬಿಡುತ್ತೆ ಒಂದೆರಡು ವಿಜಿಲ್ಗೆಲ್ಲ. ಕುಕ್ಕರಲ್ಲಿ ಹಾಕಿ ನೀಟಾಗಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಜಿಲ್ ಬರ್ಸ್ಕೊಂಡ್ರೆ ಸಾಕು ಫ್ರೆಂಡ್. ತುಂಬಾ ಚೆನ್ನಾಗಿರುತ್ತೆ ಬೀಟ್ರೋಟ್ ಸಾಂಬಾರು. ಒಮ್ಮೆ ಮಾಡಿ, ನಾನು ಮುದ್ದೆ ಜೊತೆ ಮಾಡಿದ್ದೆ, ತುಂಬಾ ಸೂಪರಾಗಿತ್ತು ಫ್ರೆಂಡ್. ಬನ್ನಿ ಇವಾಗ ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾವು ಮಸಾಲೆಗೆ ಏನೇನು ಬೇಕೋ ನೋಡ್ಕೊಂಬರೋಣ. ನೋಡಿ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಎರಡು ಟೇಬಲ್ ಸ್ಪೂನು ಹಸಿ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಗೆ ಒಂದೇ ಒಂದು ನಿಂಬೆಹಣ್ಣು ಸಣ್ಣ ನೆಲ್ಲಿಕಾಯಿಗೆ ಹತ್ರ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತೀನಿ. ಈ ನೀರನ್ನೇ ಆಮೇಲೆ ಬಳಸ್ಕೊಳ್ಳೋಣ ಮಸಾಲೆ ರುಬ್ಬಕ್ಕೆ. ಹಾಗೆ ಒಂದು ಅರ್ಧ ಈರುಳ್ಳಿ ಕೂಡ ಹಾಕ್ತೀನಿ. ಅರ್ಧ ಈರುಳ್ಳಿನೂ ಹಾಕ್ಕೊಂಡು ಸಾಂಬಾರು ಪುಡಿ ನಮ್ಗೆ ಎಷ್ಟು ಖಾರ ಬೇಕೋ, ಏಕೆ ಅಂದರೆ ಬೀಟ್ರೊಟ್ಟು ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದೂವರೆ ಸ್ಪೂನಷ್ಟು ಹಾಕ್ತೀನಿ. ಇದು ಮನೆಯಲ್ಲೇ ಮಾಡಿ ಸಾಂಬಾರು ಪುಡಿ ತುಂಬ ಟೇಸ್ಟಿಯಾಗುತ್ತೆ ಸಾಂಬಾರು, ಬೀಟ್ರೋಟ್ ಸಾಂಬಾರು. ನಾನು ಫಸ್ಟ್ ಟೈಮ್ ಮಾಡಿದ್ದು ಫ್ರೆಂಡ್, ಹೇಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ನೋಡಿ ಇದನ್ನು ರುಬ್ಬಕ್ಕೆಲ್ಲ ಯೂಸ್ ಮಾಡ್ಕೋತೀನಿ. ಈಗ ಬನ್ನಿ, ನಾನು ಒಂದು ಅರ್ಧ ಸ್ಪೂನು ಗಸಗಸೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೋತೀನಿ. ಅದನ್ನು ಕೂಡ ಹಾಕ್ಕೊಂಡು ರುಬ್ಬಿದಾಗಿದೆ. ಈಗ ಸ್ಟವ್ ಮೇಲೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಹಾಕೋಣ. ನೋಡಿ ಈಗ ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂದ ನಂತರ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ, ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬ ಚೆನ್ನಾಗಿರುತ್ತೆ ಊಟ ಮಾಡಬೇಕಾದ್ರೆ. ಇದ್ರ ಜೊತೆ ಸಿಗುತ್ತಲ್ಲ ಬೀಟ್ರೋಟ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಬಾಡಿಸಿ, ಟ್ರಾನ್ಸ್ಪರೆಂಟ್ ಆಗಲಿ ಅದು. ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬಾಡಿಸ್ಬಿಟ್ಟು ಮತ್ತು ನಾವೇನು ಬೇಳೆ ಮತ್ತು ಇದು ಮಸಾಲೆ ಹಾಕ್ಬಿಡಿ. ಫಸ್ಟು ರುಬ್ಬಿರ್ತಕ್ಕಂಥ ಮಸಾಲೆ ಮಸಾಲೆ ಹಾಕಿದ ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕಿ ನೀರು ಹಾಕ್ಕೊಂಬಂದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಿ. ಈರುಳ್ಳಿ ಜೊತೆ ಎಲ್ಲ ಮಿಕ್ಸ್ ಆಗಲಿ ಖಾರ. ಮಿಕ್ಸ್ ಕೊಟ್ಟು ಸ್ವಲ್ಪ ಕುದಿ ಬರಲಿ ಖಾರ. ಖಾರ ಕುದಿ ಬಂದಮೇಲೆ ನಾವೇನು ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿದ್ದೀವಿ ನೋಡಿ, ಬೇಳೆ ಬೀಟ್ರೋಟು ನೋಡಿ ಬೇಳೆ ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ. ಇವಾಗ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಹಾಕ್ಬಿಡಿ ಪಾತ್ರೆಯಲ್ಲಿ.
ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿಗೆ ಸಾಂಬಾರು ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಚಪಾತಿ ರೊಟ್ಟಿ ಎಲ್ಲ ತಿನ್ಕೋಬೋದು. ಸ್ವಲ್ಪ ಎಳವಾಗಿ ಮಾಡಿಕೊಂಡ್ರೆ ಅನ್ನ ಮುದ್ದೆಗೆ ತುಂಬ ಚೆನ್ನಾಗಿತ್ತು ಫ್ರೆಂಡ್. ಒಂದು ಸಲ ಮಾಡಿ ನೋಡಿ. ನಾನಂತೂ ಬೀಟ್ರೋಟ್ನ ಸಾಂಬಾರು ತಿಂದೇ ಇಲ್ಲ, ಪಲ್ಯ ತಿಂದಿದ್ದೀನಿ ಅಷ್ಟೇ, ಸಾಂಬಾರಂತೂ ಯಾವತ್ತೂ ತಿಂದಿಲ್ಲ. ಅದಕ್ಕೆ ಮಾಡಿ ನೋಡಿದೆ, ತುಂಬ ರುಚಿಯಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಒಂದು ಸಲ ಮಾಡ್ಕೊಂಡು ತಿನ್ನಿ ಫ್ರೆಂಡ್, ಓಕೆನಾ ಫ್ರೆಂಡ್? ಆರೋಗ್ಯಕ್ಕೆ ಒಳ್ಳೆಯದಲ್ವ ಬೀಟ್ರೋಟು, ಬ್ಲಡ್ ಇಂಪ್ರೂವ್ಮೆಂಟ್ಗೆ ಎಲ್ಲ ತುಂಬ ಒಳ್ಳೆಯದು. ನೋಡಿ ಇವಾಗ ಉಪ್ಪಾಕಿ ರುಚಿಗೆ ತಕ್ಕಷ್ಟು ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿಸಿದ್ರೆ ನಮ್ಮ ಬೀಟ್ರೋಟ್ ಸಾಂಬಾರು ರೆಡಿ ಫ್ರೆಂಡ್. ನೋಡಿ ಚೆನ್ನಾಗಿ ಕುದೀತಾ ಇದೆ. ಯಾರೆಲ್ಲ ಹೊಸೊಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಈ ಸಾಂಬಾರು ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಮಾಡಿ ತಿಂದು ನೋಡಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್, ಓಕೆನಾ? ಒಂದು ಬೀಟ್ರೋಟ್ ಇದ್ದರೆ ನಾಲ್ಕು ಜನ ಊಟ ಮಾಡ್ಬೋದು ಫ್ರೆಂಡ್. ನೋಡಿ ಚೆನ್ನಾಗಿ ಕುದೀತಾ ಇದೆ. ನೋಡಿ ಹೇಗಿದೆ ಅಂತ ಸಾಂಬಾರು. ಇವಾಗ ಅದ್ರ ಮೇಲೆ ಒಂದು ಸ್ವಲ್ಪ ಗಾರ್ನಿಷ್ ಮಾಡಿಬಿಟ್ರೆ ಕೊತ್ತಂಬರಿ ಸೊಪ್ಪನ್ನ ಅದ್ಭುತವಾದ ಸಾಂಬಾರು ರೆಡಿ ಫ್ರೆಂಡ್. ನೋಡಿ ಈಗ ನಾನು ಮುದ್ದೆಗೆ ಇಟ್ಕೊಂಡಿದ್ದೀನಿ. ಮುದ್ದೆ ಚೆನ್ನಾಗಿ ಬೆಂದಿದೆ. ಇವಾಗ ಮುದ್ದೆ ಕಟ್ಕೊಳ್ಳೋಣ ಬನ್ನಿ. ಮುದ್ದೆ ಕಟ್ಕೊಂಡ ನಂತರ ಈಗ ತಟ್ಟೆಗೆ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಊಟ ಮಾಡೋದೇ ಫ್ರೆಂಡ್. ನೋಡಿ ಇವಾಗ ಮುದ್ದೆ ಆಗಿದೆ ರೆಡಿ, ಸಾಫ್ಟಾಗಿದೆ ಮುದ್ದೆ, ಬೆಣ್ಣೆ ಥರ ಇದೆ. ಅದ್ರ ಜೊತೆಗೆ ಸಾಂಬಾರು ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ ಫ್ರೆಂಡ್. ಸಾಂಬಾರು ತುಂಬಾ ರುಚಿಯಾಗಿತ್ತು ಫ್ರೆಂಡ್. ನಾನು ಇಷ್ಟೊಂದು ಚೆನ್ನಾಗಿರುತ್ತೆ ಬೀಟ್ರೋಟ್ ಸಾಂಬಾರು ಅಂತ ಅಂದ್ಕೊಂಡಿರಲಿಲ್ಲ. ಓಕೆ, ಬಾಯ್ ಬಾಯ್. ಇನ್ನೊಂದು ವಿಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್.